NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಬಂಧುಗಳೇ ನಮಸ್ಕಾರ. ನಾನು ದೇವರಾಜ್ ಅರ್ಕಲ್ಗೂಡ್ KRS ಪಕ್ಷದ ಅಧ್ಯಕ್ಷ. ಇವತ್ತು ಒಂದು ನಮ್ಮ ಕೊಣನೂರು ಪೋಸ್ಟ್ ಆಫೀಸಿಗೆ ಬಂದಿದ್ದೀನಿ. ಏನಂತಂದರೆ ಒಂದು ಮಾಹಿತಿ ನಿಮಗೆ ಸಾರ್ವಜನಿಕರಿಗೆ ಮಾಹಿತಿ ತಿಳಿಸ್ಬೇಕು, ಹಾಗಾಗಿ ಪೋಸ್ಟ್ ಆಫೀಸ್ಗೆ ಬಂದಿದ್ದೀನಿ. ಇಲ್ಲಿ ಪೋಸ್ಟ್ ಆಫೀಸ್ನಲ್ಲಿ ಒಂದು ಉತ್ತಮವಾದ ಸ್ಕೀಮ್ ಇದೆ. ಸ್ಕೀಮ್ ಅಂತಂದರೆ ಇನ್ಶೂರೆನ್ಸ್. ಇನ್ಶೂರೆನ್ಸ್ ಅಂದರೆ ಯಾವ ರೀತಿ accident insurance, life insurance, general ಇನ್ಶೂರೆನ್ಸ್ನ post ಆಫೀಸ್ನಲ್ಲಿ ಮಾಡ್ತಾರೆ. ಈಗ ನಾವೇನು ಮಾಡ್ತೀವಿ, ಆಲ್ಮೋಸ್ಟ್ ಎಲ್ಲ ಮಿಡಲ್ ಕ್ಲಾಸು, ರೈತರು, ಕೂಲಿ ಕಾರ್ಮಿಕರು ಇಂಥವ್ರು ಇರ್ತೀವಿ. ಈ ಇನ್ಶೂರೆನ್ಸ್ ಕಟ್ಟಬೇಕು ಅಂದರೆ ಪ್ರೈವೇಟಲ್ಲಿ 10,000, 20,000, 50,000 ಇನ್ಶೂರೆನ್ಸ್ ಕಟ್ಟಬೇಕು. ಅಕಸ್ಮಾತ್ ಕಟ್ಟಲಿಲ್ಲ ಅಂತಂದರೆ ನಾವೇನು ಮಾಡ್ತೀವಿ, ಅಕಸ್ಮಾತ್ ಅಪಘಾತಕ್ಕೆ ಒಳಗಾಗ್ತೀವಿ, ಎಲ್ಲೋ ಕರೆಂಟ್ ಶಾಕ್ ಹೊಡೆಯುತ್ತೆ, ಮರದಿಂದ ಬೀಳೋದು, ಇನ್ನೆಲ್ಲೋ ಮಳೆ ಜಾರ್ ಬೀಳೋದು, ಸಿಡ್ಲು ಹೊಡೆಯೋದು, ಇಂಥದ್ದು ಎಲ್ಲವೂ ಇರುತ್ತೆ. ಆಗೇನು ಮಾಡ್ತೀವಿ, ಆ ವ್ಯಕ್ತಿ ಯಾರಾದ್ರೂ ತೀರೋದ್ರೆ ಅವ್ರ ಮನೆ ಏನು ಮನೆ ಯಜಮಾನ ಇರ್ತಾನೆ, ತುಂಬ ಆಘಾತಕ್ಕೊಳಗಾಗ್ತಾರೆ ಮನೆಯವರು. ಪಾಪ ಏನೂ ಅನುಕೂಲ ಸಿಗಲ್ಲ. ಎಷ್ಟೋ ಸಲ ನೋಡ್ತೀವಿ, ಆ ಮನೆ ಯಜಮಾನ ಸತ್ರೆ ಆ ಮನೆ ಇರೋ ಫ್ಯಾಮಿಲಿ ಮಕ್ಕಳು ಅವನ ನಂತರ ಕೂಲಿ ಕೆಲ್ಸಕ್ಕೆ ಹೋಗೋದನ್ನು ನಾವು ಎಷ್ಟೋ ಸಲ ನೋಡ್ತೀವಿ. ಇದನ್ನ ತಪ್ಸೋಕ್ಕೋಸ್ಕರನೇ ನಮ್ಮ ಒಂದು ಭಾರತ ಸರ್ಕಾರ ಒಂದು ಒಳ್ಳೆ ಸ್ಕೀಮ್ನ ಮಾಡಿದೆ. ಅದನ್ನ ನಮ್ಮ ಪೋಸ್ಟ್ ಮಾಸ್ಟರ್ ಅವ್ರ ಮುಖಾಂತರನೇ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಸರ್, ನಮಸ್ಕಾರ ಸರ್. ನಾನು ದೇವರಾಜು, KRS ಪಕ್ಷ ತಾಲೂಕು ಅಧ್ಯಕ್ಷ ಇದ್ದೀನಿ.
ನಮಸ್ಕಾರ,
ಇವತ್ತು ನಮ್ಮ ಕೊಣನೂರು ಪೋಸ್ಟ್ ಆಫೀಸ್ಗೆ ಬಂದಿದ್ದೀನಿ.
ಹೇಳಿ ಸರ್.
ನನಗೆ ನಾನು ಮೊನ್ನೆ ಮೊಬೈಲ್ನ ಸರ್ಚ್ ಮಾಡುವಾಗ ಒಂದು ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತ ನನಗೆ ಅನ್ನಿಸ್ತು. ನಾನೆಲ್ಲ ಸರ್ಚ್ ಮಾಡುವಾಗ ಪೋಸ್ಟ್ ಆಫೀಸ್ನಲ್ಲೇ ಒಳ್ಳೆ ಸ್ಕೀಮ್ ಇದೆ. 800 ರೂಪಾಯಿಗೆ 15 ಲಕ್ಷ ಕ್ಲೈಮ್ ತಗೋಬಹುದು.
15 ಲಕ್ಷ ರೂಪಾಯಿ. ಹೌದೌದು,
ಅಲ್ಲಿಗೆ ಎಷ್ಟು, 18 ವರ್ಷದಿಂದ 65 ವರ್ಷದವರೆಗೂ.
65 ವರ್ಷ. ಹೌದು ಹೌದು,
ಇವತ್ತು ನಾವು ಜನರಲ್ ನೋಡ್ತಾ ಇದ್ದೀವಿ, ನಮ್ಮ ಹಾಸನದಲ್ಲಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ. ಇಡೀ ಇಂಡಿಯಾಗೇನೆ ಹೆಸರಾಗ್ಬಿಟ್ಟಿದೆ ಹಾಸನದಲ್ಲಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಅಂತ.
ನಿಜ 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 ನಿಜ.
ಇಂಥ ಟೈಮ್ನಲ್ಲಿ ನೀವು ಇದು ನಿಮ್ಮ ಏನು 799 800 rupees scheme ಇದೆ, ಯಾರಿಗೆ ಹೇಳಿ ಸರ್.
ಹೌದು ಸರ್. ಇದರಲ್ಲಿ ಎರಡು ಮೂರು ತರ ಇದೆ ಸರ್. ಇದರಲ್ಲಿ 599 ರೂಪಾಯಿದು ಇದೆ, 799 ರೂಪಾಯಿದು ಇದೆ.
ಹ್ಮ್ ಹಾ
599 ರೂಪಾಯಿಗೆ 10 ಲಕ್ಷ ತನಕ ವಿಮಾ ಮೊತ್ತ, 799 ರೂಪಾಯಿಗೆ 15 ಲಕ್ಷ ರೂಪಾಯಿ ವಿಮಾ ಮೊತ್ತ,
ಹಾ ಹ್ಮ್ ಹಾ ಹ್ಮ್ ಹ್ಮ್
5 ಲಕ್ಷದ ವಿಮಾ ಮೊತ್ತ.
ಹಾ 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 ಹ್ಮ್
ಇದಲ್ದೇನೆ ಬರೀ ವಿಮೆ ಮಾಡಿಸೋದು, ಬರೀ ಇವ್ರಿಗೆ ದುಡ್ಡು ಕೊಡ್ಸೋದು ಅಷ್ಟೇ ಅಂತಲ್ಲ.
ಹ್ಮ್
ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಈಗ IPBP ಅಂದ್ರೆ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅನ್ನೋ ವ್ಯವಸ್ಥೆನಲ್ಲಿ ಪ್ರತಿಯೊಬ್ರು ಅವ್ರು ಇರೋಂಥ ಜಾಗದಲ್ಲೇ ಅವರ ತಮ್ ಇಂಪ್ರೆಷನ್ ಎಂತಾರೆ ಬೆರಳಚ್ಚು ಕೊಟ್ಟು ಇನ್ಶೂರೆನ್ಸ್ ಮಾಡ್ಕೋಬಹುದು.
ಹ್ಮ್ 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 ಹ್ಮ್
18ರಿಂದ 65 ವರ್ಷ ಇರತಕ್ಕಂಥ ಆರೋಗ್ಯವಂತ ವ್ಯಕ್ತಿ ಅವ್ರಿಗೆ ಹೃದಯಾಘಾತವಾದ್ರೆ, ಹಾವು ಕಡಿದ್ರೆ, ಪ್ರಾಣಿಗಳಿಂದ ಏನಾರ ದಾಳಿ ಉಂಟಾದ್ರೆ, ಬಿಲ್ಡಿಂಗ್ ಕಾರ್ಮಿಕರು ಮೇಲ್ಗಡೆಯಿಂದ ಏನಾರ ಬಿದ್ರೆ, ರೋಡ್ ಆಕ್ಸಿಡೆಂಟ್ ಆದ್ರೆ, ಏನಾರ ಉದಾಹರಣೆಗೆ ಸಡನ್ಲಿ ಭೂಕಂಪಗಳಾದಾಗ ಮನೆ ಹತ್ರ ಇದ್ದಾಗ ಮನೆ ಬಿದ್ದೋಗುವಂಥದ್ದು ಈ ತರ ಏನಾರ ಆದ್ರೆ,
ಹ್ಮ್ ಹ್ಮ್ ಸರಿ, ಹ್ಮ್ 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 ಹ್ಮ್
ಎಲೆಕ್ಟ್ರಿಕಲ್ ಶಾಕ್.
ಎಲೆಕ್ಟ್ರಿಕಲ್ ಶಾಕ್, ಕರೆಂಟ್ ಹೊಡೆದ್ರೆ, ಈ ಕಂಬದ ಮೇಲೆ ಕೆಲಸ ಮಾಡ್ತಾ ಇರ್ತಾರೆ ಅಂತಾರೆ, ದಿನಗೂಲಿ ನೌಕರರಾಗಿರ್ತಾರೆ, ಅಂತವ್ರಿಗೂ ಸುಧಾ ಇದು ಕವರೇಜ್ ಆಗುತ್ತೆ.
ಹಾ, ಕರೆಂಟು. ಹ್ಮ್ ಹ್ಮ್ 800 ರೂಪಾಯಿಗೆ ಇಷ್ಟೆಲ್ಲ ಕೊಡ್ತೀರಾ ನಿಮ್ಮ ಪೋಸ್ಟ್ ಆಫೀಸ್ ಅವರು?
ಖಂಡಿತ ಕೊಡ್ತೀವಿ ಸರ್, ಖಂಡಿತ ಕೊಡ್ತೀವಿ.
ಹೌದಾ?
ಇದಕ್ಕೆ ಸಂಪೂರ್ಣ ಸರ್ಕಾರದಲ್ಲಿ ಪ್ರತಿಯೊಂದು ನೀವು ಕಾನೂನು ಇಟ್ಕೊಂಡು ಕೇಳ್ತೀರಲ್ವಾ, ಅದೇ ರೀತಿ ನಾವು ಕಾನೂನು ಇಟ್ಕೊಂಡು ಕೊಡಕ್ಕೆ ನಾವು ರೆಡಿ ಇದೀವಿ.
ಹಾ. ಹ್ಮ್, ಹೌದು. ಸಂತೋಷ.
ಜೊತೆಲಿ ಸರ್ಕಾರದ ಈ ಉದ್ದೇಶ ಆಗಿರೋದ್ರಿಂದ ನಾವು ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಮಾಡಕ್ ಆಗ್ತಿಲ್ಲ.
ಹ್ಮ್. ಹಾ ಹಾ
ನಿಮ್ಮಂತವರಿಂದ ಇದು ಅಡ್ವರ್ಟೈಸ್ಮೆಂಟ್ ಆದ್ರೆ ನಮ್ಗಿನ್ನೂ ಒಳ್ಳೇದು.
ಹಾ. ಇಲ್ಲ, ನನಗೂ ಇದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ನಾವು ಹಲವಾರು ಕಡೆಗೆ ತಿರುಗ್ತಾ ಇರ್ತೀವಿ, ಎಲ್ಲ ಆಫೀಸ್ಗೆ ಹೋಗ್ತೀವಿ, ನಮ್ಗೇನೆ ಮಾಹಿತಿ ಇರಲಿಲ್ಲ. ಅಂದ್ರೆ ತಪ್ಪು ನಮ್ದೇನೆ ಇರ್ಬೋದು, ನಾವು ತಿಳ್ಕೊಂಡಿಲ್ಲ.
ಇರ್ಲಿ,
ಹಾಗಾಗಿ ಇವಾಗ ನಾನು ನೋಡಿದಾಗ ಗೊತ್ತಾಯ್ತು ಇಂಥ ಒಳ್ಳೆ ಸ್ಕೀಮ್ ಇದೆ ಅಂತ. ಇದು ಜನರಿಗೆ ಅನುಕೂಲ ಆಗುತ್ತಾ?
ಖಂಡಿತ ಆಗುತ್ತೆ ಸರ್, ಖಂಡಿತ ಆಗುತ್ತೆ.
ಖಂಡಿತ ಆಗುತ್ತೆ. ಹ್ಮ್
ಬರೀ 15 ಲಕ್ಷ ಕೊಟ್ಟು, 5 ಲಕ್ಷ ಕೊಟ್ಟು, 10 ಲಕ್ಷ ಕೊಟ್ಟು ಈ ತರ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅಕಸ್ಮಾತ್ ಜೀವನ ಪರ್ಯಂತ ಅವ್ರಿಗೆ ಏನಾದ್ರು ಅಂಗವಿಕಲತೆ ಅಂತ ಹೊಂದಿದ್ರೆ ಅವ್ರಿಗೆ ಟ್ರೀಟ್ಮೆಂಟ್ಗೆ ವ್ಯವಸ್ಥೆ ಇರ್ತದೆ.
ಹ್ಮ್ ಈ ವ್ಯವಸ್ಥೆ ಅಂದ್ರೆ ಯಾವ ರೀತಿ ಇರುತ್ತೆ?
ಹಾಸ್ಪಿಟಲ್, ನ್ಯಾಷನಲೈಸ್ಡ್ ಹಾಸ್ಪಿಟಲ್, ನೀವು ಯಾವ್ಯಾವ ಜಾಗದಲ್ಲಿ ಇನ್ಸೂರೆನ್ಸ್ ಗಳು ಕ್ಲೈಮ್ ಆಗುತ್ತೋ ಅಂತದ್ರಲ್ಲಿ ನೀವು ರನ್ನಿಂಗ್ ಇಟ್ಕೋಬೇಕು.
ಹಾಸ್ಪಿಟಲ್. ಹಾ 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 ಹಾ
ಪ್ರತಿ ವರ್ಷ ನಿಮ್ಮ ಪೆರಳಸ್ನ ನಮ್ಮ ಅಂಚೆ ಕಚೇರಿಗೆ ಬಂದು ಕೊಟ್ಟು ಆ ಅಮೌಂಟ್ ನ ಪೇಮೆಂಟ್ ಮಾಡಿ ರಿನ್ಯೂವಲ್ ಮಾಡಿಸ್ಕೋಬೇಕು.
ಹಾ ಹ್ಮ್. ಈಗ 800 ಎಷ್ಟು ದಿವ್ಸಕ್ಕೊಂದ್ಸಲ ರಿನ್ಯೂವಲ್ ಮಾಡ್ತಾರೆ?
ಒಂದು ವರ್ಷಕ್ಕೆ ಒಂದು ಸರಿ, ಒಂದು ವರ್ಷಕ್ಕೆ ಒಂದು ಸರಿ.
ಒಂದು ವರ್ಷಕ್ಕೆ 800 ರುಪೀಸ್.
ಅಂದ್ರೆ ಅವನು ಬದುಕವನೋ ಇಲ್ವೋ ಅನ್ನೋ ಒಂದು ಇದಕ್ಕೆ.
ಹಾ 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 ಹಾ
ಆಮೇಲೆ ಒಂದು ಈಗ ಇವತ್ತು ಮಾಡ್ಸಿದ್ವಿ, ಒಂದು 15 20 ದಿನಕ್ಕೆ ಆಯ್ತು, ಕ್ಲೈಮ್ ಆಗುತ್ತೆ.
ಹಾ. ಹ್ಮ್. ಹ್ಮ್.
ಒಂದು ಕರೆಕ್ಟಾಗಿ ಇವತ್ತಿಗೆ ಒಂದು ವರ್ಷ ಇವತ್ತು ಈಗ ಜುಲೈ ಅಲ್ವಾ, ನೆಕ್ಸ್ಟ್ ಜುಲೈ ಕರೆಕ್ಟಾಗಿ ಆ ತಿಂಗಳಲ್ಲಿ ಮಾಡಿಸಿದ್ರೆ ಅವ್ನಿಗೆ ಇದಾಗುತ್ತೆ.
ಇವತ್ತು 2ನೇ ತಾರೀಕು. ಹಾ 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 ಹಾ.
ಅದು ಡೇಟಿನ ಎಕ್ಸ್ಪೈರ್ಡ್ ಆಯಿತು ಅಂದ್ರೆ ಲ್ಯಾಪ್ಸ್ ಆಗಲ್ಲ, ಅದನ್ನ
ಲ್ಯಾಪ್ಸ್ ಆಗ್ಬಿಡುತ್ತೆ. ಹಾ, ಅದ್ರೊಳಗಡೆನೆ ಬಂದು ನಾವು ಮಾಡಿಸ್ಕೋಬೇಕು.
ಕ್ಲೈಮ್ ಆಗಲ್ಲ ಇನ್ನ.
ಹಾ ಹಾ ಹಾ. ಈಗ ಡೆತ್ಗೆ 15 ಲಕ್ಷ ಕ್ಲೈಮ್ ಬರುತ್ತೆ.
ಹಾಂ, ಓಕೆ.
ಹೌದು,
ಅಕಸ್ಮಾತ್ ಏನಾದರೂ ನಾವು ಹಾಸ್ಪಿಟಲ್ ಏನೋ ಒಂದು ಆಕ್ಸಿಡೆಂಟ್ ಆಯ್ತು, ನೋವಾಯ್ತು, ಏಟ್ ಆಯ್ತು, ಆಸ್ಪತ್ರೆಗೆ ಹೋದ್ವಿ, ಇದು ದುಡ್ಡು ಕೊಟ್ಟು ಮಾಡ್ಬಿಟ್ಟು ಆಮೇಲೆ ಇನ್ಶೂರೆನ್ಸ್ ಕ್ಲೈಮ್ ತಗೋಬೇಕಾ ಇಲ್ಲ ಕ್ಯಾಶ್ಲೆಸ್ ಮಾಡ್ತೀರಾ?
ಮೆಡಿಕಲ್ ಕ್ಲೈಮ್ ಅಂತ ಇರುತ್ತಲ್ಲ ಸರ್, ಆ ವ್ಯವಸ್ಥೆ ಇರುತ್ತದೆ ಇದರಲ್ಲಿ.
ಹ್ಮ್. ಹಾ ಹಾ ಹಾ.
ಜೊತೆಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಅದು ಪ್ರೆಸೆಂಟ್ಲಿ ರನ್ನಿಂಗ್ ಇಟ್ಕೊಂಡಿದಾರ ಅದೆಲ್ಲ ಚೆಕ್ ಮಾಡ್ಕೊಂಡು ಮುಂಚಿತವಾಗಿ ಅದು ಅಪ್ರೂವ್ ಮಾಡಿಸ್ಕೊಂಡು ಹಾಸ್ಪಿಟಲ್ ಹೋಗಿ ಅಡ್ಮಿಟ್ ಆಗ್ಬೇಕು.
ರನ್ನಿಂಗ್ ಇರುತ್ತೆ. ಸರಿ.
ಇಲ್ಲ ಸಡನ್ಲಿ ಏನೋ ಅನಾಹುತ ಆಗೋಯ್ತು ಅಂತಂದಾಗ ಆ ಜವಾಬ್ದಾರಿ ಇರುವಂತಕ್ಕಂಥ ವ್ಯಕ್ತಿಗಳು ಚೆಕ್ ಮಾಡಿಸ್ಬೇಕು.
ಹಾ ಹಾ ಹಾ. ಸಡನ್ ಆಸ್ಪತ್ರೆಗೆ ಹೋಗ್ಬೇಕು. ಹ್ಮ್.
ಅಂಚೆ ಕಚೇರಿಗೆ ಬಂದು ಇವ್ರದ್ದು
ಹಾ ಹಾ.
ಸರ್, ಆಮೇಲೆ
ಏನಾರ ಕ್ಲೈಮ್ ಇದೆಯಾ, ಇವ್ರ ಕಾರ್ಡ್ ರನ್ನಿಂಗ್ ಇದೆಯಾ, ಇವೆಲ್ಲ ಚೆಕ್ ಮಾಡ್ಬೇಕು.
ಹ್ಮ್ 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 ಹ್ಮ್. ಅಲ್ಲ, ನಾನು ಕೇಳೋದು ದುಡ್ಡು ಕಟ್ಟಿ ಏನು ಕ್ಲೈಮ್ ತಗೋಬೇಕಾಗಿಲ್ಲ, ಅಲ್ಲೇ ಕ್ಯಾಶ್ಲೆಸ್, ದುಡ್ಡೇ ಬೇಕಾಗಿಲ್ಲ.
ಹೇಳಿ.
ಇನ್ಶೂರೆನ್ಸ್ ಕರೆಕ್ಟ್ ರನ್ನಿಂಗ್ ಇದ್ರೆ,
ಹೌದೌದು ಹೌದು ಹೌದೌದು ಹೌದೌದು.
ಸರ್ ರಿನ್ಯೂವಲ್ ಇದ್ರೆ
ಆ ಹಾಸ್ಪಿಟಲ್ ಇನ್ಶೂರೆನ್ಸ್ ಫೆಸಿಲಿಟಿ ಇದ್ರೆ ನಾವೇನು ದುಡ್ಡು ಕಟ್ಟೋದೇ ಬೇಕಾಗಿಲ್ಲ, 2 ಲಕ್ಷದವರೆಗೂ ಟ್ರೀಟ್ಮೆಂಟ್ ಮಾಡ್ತಾರೆ.
ಹ್ಮ್. ಹಾ ಹಾ ಹಾ.
ಬಹಳ ಸಂತೋಷ ಸರ್. ಅದು ಬಿಟ್ರೆ ಬೇರೆ ಇನ್ನೇನು ಸಿಗುತ್ತೆ ಸರ್?
ಬೇರೆ ಸರ್, ನಾನು ಹೇಳೋಂಥದ್ದು ಶಿಕ್ಷಣ ವ್ಯವಸ್ಥೆ.
ಹ್ಮ್.
ಈಗ ಉದಾಹರಣೆಗೆ ಮರಣ ಹೊಂದಿದ್ರೆ ನೋಡಿ ಇಲ್ಲಿ ಅದರಲ್ಲಿ
ಹಾ.
ಇಲ್ಲಿ ಅದ್ರ ಬಗ್ಗೆ ಸರ್ ಒಂದೊಂದು ಚಾಟ್ ಹೇಳ್ತೀನಿ.
ಪ್ರತಿಯೊಂದನ್ನು ಹೇಳಿ ರಘುವರ ನೀವು.
ಹ್ಮ್.
ಅಪಘಾತ ಸಾವು ಸಂಪೂರ್ಣ ವಿಮೆ 15 ಲಕ್ಷ.
ಹಾ ಹಾ. ಸರಿ.
ಯಾರಿಗೆ ನಾಮಿನಿ ಇರೋಂಥವ್ರಿಗೆ, ನೀವು ಯಾರಿಗೆ ನಾಮಿನಿ ಕೊಟ್ಟಿರ್ತೀರೋ ಅವ್ರಿಗೆ.
ಆಕಸ್ಮಿಕ ಆಸ್ಪತ್ರೆ ನಗದು, ಆಕಸ್ಮಿಕ ಹೋಯ್ತಲ್ಲ ಅದಕ್ಕೆ 10 ದಿನದೊಳಗೆ ದಿನಕ್ಕೆ ಒಂದೊಂದು ಸಾವಿರ.
ಹಾ. ಹ್ಮ್. ದಿನಕ್ಕೊಂದು ಸಾವಿರ.
ಆಕಸ್ಮಿಕ ಹೋಯ್ತಾರಲ್ಲ ಅದಕ್ಕೆ ಒಂದೊಂದು ಸಾವಿರ.
ಹ್ಮ್ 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 ಹ್ಮ್.
ಒಳಗಿನ ವೆಚ್ಚ, ಒಳರೋಗಿನ ವೆಚ್ಚ 50,000 ಕವರೇಜ್ ಆಗುತ್ತೆ.
ಹಾ. ನಾವು ಇನ್ ಪೇಷಂಟಾಗಿ ಅಡ್ಮಿಟ್ ಆದ್ರೆ 50,000 ರೂಪಾಯಿ.
ಹಾಂ ಹಾಂ.
ಹಾ ಹಾ.
ಶಾಶ್ವತ
ಹಾ, ಅಂಗ ಭಾಗ ಅದೇ ಅಂಗವೈಫಲ್ಯ,
ಶಾಶ್ವತ
ಭಾಗಶಃ ಅಂಗವಿಕಲ.
ಕಾಲೇ ಇದಾಗಂಥದ್ದು,
ಕೈ ಮುರಿದೋಗಿರೋದು.
ಜೀವ ವಿಮೆ.
ಎಷ್ಟು? ಪೂರ್ತಿ ಜೀವ ವಿಮೆ. ಏನು 15 ಲಕ್ಷ ಮಾಡಿಸಿರ್ತೀವಿ ಅಷ್ಟು ಬರುತ್ತೆ.
ಫುಲ್ ವಿಮೆ.
ಹಾ, ಸಂತೋಷ.
ಶಿಕ್ಷಣ ನಿಧಿ. ಮಾನಸಿಕ ಒಬ್ಬ ಮಗನಿಗೆ 1 ಲಕ್ಷ ಎಜುಕೇಶನ್ಗೆ.
ಒಂದ್ ತಿಂಗಳಿಗೆ?
ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ, ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ನಿಮಗೆ ಕ್ಲೈಮ್ ಸಿಗುತ್ತೆ, ಯಾರು ಇನ್ಶೂರೆನ್ಸ್ ಮಾಡಿರ್ತಾರೆ ಅವ್ರ ಮಕ್ಕಳಿಗೆ.
ಎಜುಕೇಶನ್ಗೋಸ್ಕರ.
Education.
ಮಗನ ಎಜುಕೇಶನ್ಗೋಸ್ಕರ 1 ಲಕ್ಷ ರೂಪಾಯಿ.
ಹ್ಮ್ ಹ್ಮ್ ಹಾ, ಹಾ.
ವರ್ಷಕ್ಕೆ ಅಂತಲ್ಲ, ಆ ಮಗುಗೆ 1 ಲಕ್ಷ ರೂಪಾಯಿ.
ಇನ್ನೇನು ಒಂದು ಪ್ರೀಮಿಯಂ 1 ಲಕ್ಷ.
15 ಲಕ್ಷದ ವಿಮೆ.
ಹಾ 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 ಹ್ಮ್ ಹ್ಮ್
10 ಲಕ್ಷದ್ದು. ಹೊರ ರೋಗಿನ ವೆಚ್ಚ 30,000.
30,000.
ಹೊರರೋಗಿಗಳು ವಿಭಾಗಕ್ಕೆ ಸೇರ್ಕೋತಾರಲ್ಲ, ಅವಾಗ ಆತರ.
ಅಂತಿಮ ಸಂಸ್ಕಾರ ನೆರವು.
ಆಯ್ತು ಸರ್, thank you. ಆಮೇಲೆ ಇನ್ನೊಂದು ಏನೋ ಕೇಳಬೇಕು ಅಂತ ಅನ್ಕೊಂಡೆ ಸರ್. ಇದು ಎಲ್ಲಾ ಪೋಸ್ಟ್ ಆಫೀಸಲ್ಲೂ ಸೌಲಭ್ಯಗಳಿದೆಯಾ, ಕೆಲವೊಂದೊಂದು ಆಯ್ದ ಪೋಸ್ಟ್ ಆಫೀಸ್?
ಇಲ್ಲ, ಇಲ್ಲ sir, total all India.
ಎಲ್ಲಿ? ಇಂಡಿಯಾ. ಏನು ನಿಮ್ಮ ಲಾಸ್ಟ್ ಬ್ರಾಂಚ್ ಇರುತ್ತೆ ಚಿಕ್ಕದು, ಅದಕ್ಕೆ ಏನ್ ಹೇಳ್ತೀವಿ?
ಕಾಶ್ಮೀರ ಟು ಕನ್ಯಾಕುಮಾರಿ ಸರ್.
ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಯಾವುದೇ ಎನಿ ಪೋಸ್ಟ್ ಆಫೀಸಲ್ಲೂ ಈ ಸೌಲಭ್ಯ ಸಿಗುತ್ತೆ.
ಯಾವುದೇ any ಅಂಚೆ ಕಚೇರಿ. ಕೇಳಿದ ತಕ್ಷಣ ಮಾಹಿತಿ ಕೊಟ್ಟೆ ಕೊಡ್ತಾರೆ.